ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರೋಂಥ ಭಾವಿಸ್ಕೊಳ್ತೀನಿ. ಬನ್ನಿ, ಈ ಒಂದು ಅದ್ಭುತವಾದ ನನ್ನ ಚಾನಲ್ SK Harisamudra channel ನೋಡಿ. ನಾವು ನಿಮ್ಮನ್ನು ಅದ್ಭುತವಾದ ಒಂದು ಸ್ಥಳಕ್ಕೆ ಕರ್ಕೊಂಡೋಗ್ತೀವಿ. ಬನ್ನಿ, ಅದು ಯಾವುದು ಎಂದು ನಿಮಗೆ ಈ ಸ್ಥಳದಲ್ಲಿ ಅದ್ಭುತ ಭಯಂಕರವಾದ ಒಂದು ದೇವಸ್ಥಾನ ತೋರಿಸ್ತೀನಿ. ಬನ್ನಿ ಬನ್ನಿ. ಆ ದೇವಸ್ಥಾನ ಯಾವುದೆಂದರೆ ಶ್ರೀ ಕಾಟೇರಮ್ಮ ಶಕ್ತಿಪೀಠ. ಬನ್ನಿ ನೋಡೋಣ. ಇದು ಇರುವುದಾದರೂ ಎಲ್ಲಿ ಅಂದರೆ ಹೊಸಕೋಟೆಯಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವ ಈ ಭವ್ಯವಾದ ಶ್ರೀ ಕಾಟೇರಮ್ಮ ದೇವಿಯನ್ನು ನಾವು ಆಟೋದಲ್ಲಿ ಹೋದರೆ 50 ರೂಪಾಯಿ ಚಾರ್ಜ್ ತಗೊತಾರೆ. ಸ್ವಂತ ವೆಹಿಕಲ್ಸ್ ಇದ್ದರೆ ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ಆದರೆ ಇಲ್ಲಿ ಬೆಳಿಗ್ಗೆ ಹೋದರೆ ಭಾರಿ ಅನುಕೂಲ ಇರುತ್ತೆ. ಒಳಗಡೆ ದೇವಸ್ಥಾನಕ್ಕೆ ಹೋದರೆ ಇಲ್ಲಿ ದೇವಸ್ಥಾನ ಕ್ಯೂ ಸಿಕ್ಕಾಪಟ್ಟೆ ಇರುತ್ತೆ. ಭಾನುವಾರವಂತೂ ಸಿಕ್ಕಾಪಟ್ಟೆ ಇರುತ್ತೆ. ಮತ್ತು ಅಮಾವಾಸ್ಯೆ ಪೌರ್ಣಮಿ, ಇಲ್ಲಿ ಅಮಾವಾಸ್ಯೆ ಪೌರ್ಣಮಿ ಒಂದು ಪೂಜೆ ಮತ್ತು ಹೋಮ ಎಲ್ಲ ಇರುತ್ತೆ ಇಲ್ಲಿ. ಈ ಸನ್ನಿಧಿಯಲ್ಲಿ ಒಂದು ದೊಡ್ಡ ಜೋಡಿ ಆಲಮರವಿದೆ, ಆಲದ ಮರವಿದೆ. ಇಲ್ಲಿ ದೇವರು ಮುನೇಶ್ವರ ಹಾಗೂ ಕಾಟೇರಮ್ಮ ಇದ್ದಾರೆ. ಈ ಆಲದ ಮರ ಜೋಡಿ ಆಲಮರದಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕದಾದ ಒಂದು ದೇವಸ್ಥಾನವಿದೆ. ಆ ದೇವಸ್ಥಾನದಲ್ಲಿ ಅಷ್ಟ ದೇವತೆಗಳು ವಿಗ್ರಹವೂ ಇದೆ. ಆ ದೇವತೆಗಳು ಕಾಪಾಡುತ್ತಾರೆ ಎಂದು ಜನಗಳು ನಂಬಿದ್ದಾರೆ. ಈ ತಾಯಿ ಗರ್ಭಗುಡಿಗೆ ನಾವು ಕ್ಯೂವಲ್ಲಿ ಹೋಗಿ ದೇವರ ದರ್ಶನ ಮಾಡಿ ಅಲ್ಲಿ 150 ರೂಪಾಯಿ ಒಂದು ಕಾಯಿ ತಗೊಂಡು ಆ ತಾಯಿಗೆ ಬೇಡಿಕೊಂಡು ನಾವು ಒಳಗಡೆ ದೇವರೆಲ್ಲ ದರ್ಶನ ಮಾಡ್ಕೊಂಡು ಒಳಗಡೆ ಹೋಗಿ ಅಲ್ಲಿ ಒಂದು ತಾಯಿಗೆ ನಾವು ನಮ್ಮ ಕಷ್ಟಕ್ಕೆ ಹರಕೆ ಕಟ್ಕೊಂಡು ಕಾಯಿ ಕಟ್ತೀವಲ್ಲ, 9 ವಾರ ಬಂದು ನಾವು ಕಾಯಿ ಕಟ್ತೀವಲ್ಲ, ಆ ತಾಯಿ ಆಶೀರ್ವಾದ. ಆ ತಾಯಿ ಗರ್ಭಗುಡಿಗೆ ಹೋಗಿ ನಾವು ಒಂದು ತೆಂಗಿನಕಾಯಿ ಅಲ್ಲಿ 150 ಕೊಟ್ಟು ತೆಗೆದುಕೊಂಡು ನಮ್ಮ ಕಷ್ಟಗಳನ್ನು ಆ ತಾಯಿ ಹತ್ರ ನಾವು ಬೇಡಿಕೊಂಡು ಬಂದರೆ ನಮ್ಮ ಕಷ್ಟವನ್ನು ನಿವಾರಣೆ ಮಾಡುವ ತಾಯಿ 9 ವಾರದಲ್ಲಿ ನಮಗೆ ಉತ್ತರ ಕೊಡುತ್ತಾಳೆ. ನಮ್ಮ ಕಷ್ಟದ ಒಂದೊಂದು ಚೀಟಿಯಲ್ಲಿ ಒಂದೊಂದು ಅದ್ಭುತವಾದ ಶಕ್ತಿ ಇರುವಂಥದ್ದೇ. ಆ ಶಕ್ತಿ ಚೀಟಿ ಕೊಡ್ತಾರೆ ನಮಗೆ. ಆ ಚೀಟಿ ತಗೊಂಡು ನಾವು ಆ ತಾಯಿ ಜೋಡಿ ಆಲದ ಮರಕ್ಕೆ ನಾವು ಆ ಚೀಟಿಯಲ್ಲಿ ಅವರವರ ಕಷ್ಟದ ನಿವಾರಣೆ ಮಾಡುವುದಕ್ಕೆ, ಅದರಲ್ಲಿ ಪ್ರದಕ್ಷಿಣೆ ಮಾಡೋದಕ್ಕೆ ಇರುತ್ತೆ ಆ ಚೀಟಿಯಲ್ಲಿ. ಅದನ್ನು ತೆಗೆದುಕೊಂಡು ಹೋಗಿ ನಾವು ಪ್ರದಕ್ಷಿಣೆ ಮಾಡಬೇಕು. ತಾಯಿ ಸನ್ನಿಧಿಯಿಂದ ಹೊರಗೆ ಬಂದಾಗ ಅಲ್ಲಿ ಅವರು ಒಂದೊಂದು ಹರಕೆಯ ಬಗ್ಗೆ ಹೇಳುತ್ತಾರೆ. ಅಲ್ಲಿ ಬೆಲ್ಲದ ಒಂದು ಆರತಿ, ಹಾಗೆ ಉಪ್ಪಿನ ದೀಪದ ಆರತಿ ಎಲ್ಲ ಹೇಳುತ್ತಾರೆ. ಅದನ್ನು ನಾವು ಹೋಗಿ ಈ ತಾಯಿಯ ಮುಂದೆ ದೇವಿಗೆ ಆರತಿ ಮಾಡಿ ಆಮೇಲೆ ನಾವು ಬಂದು ಎಲ್ಲ ಅದನ್ನು ಆ ಕಾಯಿ ತೆಗೆದುಕೊಂಡು ಜೋಡಿ ಆಲದ ಮರಕ್ಕೆ ನಾವು ಹೋಗಿ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮಾಡಿದಾಗ 9 ವಾರ ನಾವು ಹೇಳಿದ ರೀತಿ ಆ ತಾಯಿಗೆ ಹರಕೆ ಸಲ್ಲಿಸಿ ಒಂದೊಂದು ಕಾಯಿಯನ್ನು 9 ವಾರ ಕಟ್ಟಬೇಕು. 9 ವಾರ ಮುಗಿದ ಮೇಲೆ ಅವರು ಚೀಟಿ ಕೊಟ್ಟಂತಹ ನಾವು ಅವರಲ್ಲಿ ಹೋಗಿ ನಮ್ಮ ಹರಕೆಯ ಚೀಟಿ ಮುಗಿದಿದೆ ಎಂದು ಹೇಳಿದಾಗ ಅವರು ಮುಂದಿನ ಒಂದು ಹರಕೆಯ ಬಗ್ಗೆ ಅಥವಾ ಯಾವುದಾದರೂ ಒಂದು ಬಗ್ಗೆ ಹೇಳುತ್ತಾರೆ. ಅದನ್ನು ನಾವು ತಿಳಿದುಕೊಂಡು ಆ ತಾಯಿಗೆ ಏನು ಮಾಡಬೇಕು ಎಂದು ಅವರೇ ಹೇಳುತ್ತಾರೆ. ಬನ್ನಿ ನಾವೆಲ್ಲರೂ ಆ ತಾಯಿಗೆ ನೋಡೋಣ, ತಾಯಿಯನ್ನು ನಾವು ಬೇಡಿಕೊಳ್ಳೋಣ. ಆ ತಾಯಿ ಕಾಟೇರಮ್ಮನನ್ನು ನಾವು ಎಲ್ಲರೂ ಸಮಾಧಾನವಾಗಿ ಆ ದೇವರನ್ನು ನಾವು ಬೇಡಿಕೊಳ್ಳೋಣ. ಎಲ್ಲರೂ ಗಲಾಟೆ ಮಾಡದೆ, ಯಾವುದೇ ತೊಡಕು ತೊಂದರೆ ಮಾಡದೆ ದೇವಿಯನ್ನು ನಾವೆಲ್ಲರೂ ಬೇಡಿಕೊಳ್ಳೋಣ. ನಮ್ಮ ನಮ್ಮ ಕಷ್ಟಗಳ ಬಗ್ಗೆ ಮನಸ್ಸಿನಲ್ಲಿ ಆ ತಾಯಿಯನ್ನು ಬೇಡಿಕೊಳ್ಳೋಣ. ಅಲ್ಲಿ ಗುರುಗಳು ಇರುತ್ತಾರೆ. ನಮ್ಮ ಒಂದೊಂದು ಕಷ್ಟದ ಬಗ್ಗೆ ಅವರು ವಿವರಣೆ ಒಂದೊಂದಾಗಿಯೇ ಹೇಳುತ್ತಾರೆ. ಅದನ್ನು ನಾವು 9 ವಾರ ತಪ್ಪದೆ ಜೋಡಿ ಆಲದ ಮರಕ್ಕೆ ಪ್ರದಕ್ಷಿಣವಾಗಿ ಹಾಕಿ ಕಾಯಿ ಕಟ್ಟೋಣ, ದೇವಿಯನ್ನು ಬೇಡಿಕೊಳ್ಳೋಣ. ಇಲ್ಲಿ ಸಾವಿರಾರು ಬೀಗಗಳು ಇದೆ ನೋಡಿ. ಇಲ್ಲಿ ನಾವು ಬೀಗಗಳನ್ನ ನಮ್ಮ ಇಷ್ಟಾರ್ಥಕವಾಗಿ ಒಂದು ಬೀಗ ಕಟ್ಟಬೇಕು ನಾವು ಇಲ್ಲಿ. ಅವರು ಹೇಳಿದ ರೀತಿ ನಾವೆಲ್ಲ ಮಾಡ್ಬೇಕು ಇಲ್ಲಿ ಬೀಗ. ಮತ್ತು ಅದರ ಪಕ್ಕದಲ್ಲಿ ಚೀಟಿ ನೋಡಿ, ಇಲ್ಲೆಲ್ಲ ಚೀಟಿ ಅದು ಬರ್ಕೊಡ್ತಾರೆ. ಆ ಚೀಟಿ ಎಲ್ಲ ಕಟ್ಟಬೇಕು ನಾವು. ಈ ಥರ ಎಲ್ಲ ಇರುತ್ತೆ. ತಾಯಿಯನ್ನು ನಾವೆಲ್ಲ ಬೇಡ್ಕೋಬೇಕು. ಎಷ್ಟು ಬೇಡ್ಕೊಂತೀವೋ ಅಷ್ಟು ನಮ್ಮ ದೇವರು ನಮಗೆ ಕರುಣೆ ಕೊಡ್ತಾಳೆ ತಾಯಿ, ಆ ಕಾಟೇರಮ್ಮ ದೇವಿ.
ನೋಡಿ, ಇಲ್ಲಿ ಬೆಲ್ಲದ ತುಪ್ಪದ ಆರತಿ ಹಾಗೂ ನಿಂಬೆಹಣ್ಣಿನ ಆರತಿ ದೇವರ ಮುಂದೆ, ಈ ಸನ್ನಿಧಿಯ ಮುಂದೆ ಎಲ್ಲ ನಾವು ಆರತಿ ಮಾಡಿ ಇಟ್ಟಿರ್ತಾರೆ. ಇಲ್ಲೆಲ್ಲ ನೋಡಿ, ಸಾವಿರಾರು ಜನ ಭಕ್ತರು ಈ ಕಷ್ಟ ಒಡೆದೋಡಿಸಲಿ ಎಂದು ಆ ತಾಯಿಗೆ ನಾವು ಎಲ್ಲ ಆರತಿಯನ್ನು ಮಾಡ್ತೀವಿ. ಅವ್ರು ಹೇಳಿದಂತೆ ರೀತಿ ಎಲ್ಲ ನಾವು ಇಲ್ಲೆಲ್ಲ ಮಾಡ್ತೀವಿ. ಅವೆಲ್ಲ ಮಾಡಿದರೆ ಆ ತಾಯಿ ನಮ್ಮನ್ನು ಕರುಣಿಸುತ್ತಾಳೆ, ನಮ್ಮನ್ನು ಕಾಪಾಡುತ್ತಾಳೆ. ಅದ್ಭುತವಾದ ತಾಯಿ, ಜಗನ್ಮಾತೆ, ಮಹಾತಾಯಿ, ಶ್ರೀ ಅಮ್ಮ ಶಕ್ತಿ, ಶ್ರೀ ಮಹಾಕಾಳಿಕಾದೇವಿ ಸರ್ವೇಶ್ವರಿ. ಅದ್ಭುತವಾದ ಈ ಒಂದು ವಿಗ್ರಹ ಕಣ್ತುಂಬಿಕೊಳ್ಳಿ ನೀವೆಲ್ಲರೂ. ನೋಡಿ, ಇಲ್ಲಿ ನಿಂಬೆಹಣ್ಣಿನ ಒಂದು ನೀವಳಿಸ್ತಾರೆ. ನಾವು ಅದನ್ನು ಕಾಲಲ್ಲಿ ಆ ದೇವಿಯ ಸನ್ನಿಧಿ ಹತ್ರ ನೀವಳಿಸ್ತಾರೆ. ಆ ನಿಂಬೆಹಣ್ಣನ್ನು ನಾವು ಕಾಲಲ್ಲಿ ತುಳಿದು ಹಾಕಿ ಮುಂದಕ್ಕೆ ಹೋಗ್ಬೇಕು ನಾವು. ನೋಡಿ, ಪ್ರತಿಯೊಬ್ಬರು ಸಾಲಾಗಿ ಬಂದು ಆ ನಿಂಬೆಹಣ್ಣನ್ನು ಅವರು ನಿವಳಿಸ್ಕೊಂಡು ಕೆಳಗಡೆ ಇಟ್ಟು ಅದನ್ನು ಕಾಲಲ್ಲಿ ತುಳಿತಾರೆ. ನೋಡಿ, ಇದನ್ನೆಲ್ಲ ಮಾಡ್ತಾ ಇರ್ತಾರೆ ಅಲ್ಲೆಲ್ಲ ಆ ದೇವಿ ಮುಂದೆ.
ತಾಯಿಯ ಗರ್ಭಗುಡಿಗೆ ಒಳಗಡೆ ಹೋಗೋಕ್ಕೆ ನಾವೆಲ್ಲ ಸಾಲಾಗಿ ಕ್ಯೂ ಆಗಿ ಹೋಗ್ಬೇಕು ಒಳಗಡೆ. ಇಲ್ಲೆಲ್ಲ ಸೀಟು ಎಲ್ಲ ಹಾಕಿದ್ದಾರೆ, ಫ್ಯಾನಿನ ವ್ಯವಸ್ಥೆ ಇದೆ, ಎಲ್ಲ ಥರದ ವ್ಯವಸ್ಥೆ ಭಕ್ತಾದಿಗಳಿಗೆ ಮಾಡಿದ್ದಾರೆ. ಇಲ್ಲಿ ಅದ್ಭುತವಾಗಿದೆ. ಇಲ್ಲಿ ಎಲ್ಲ ರೀತಿಯ ನೀರಿನ ಸೌಕರ್ಯ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ಬನ್ನಿ ನೋಡೋಣ, ತಾಯಿಯನ್ನು ನಾವೆಲ್ಲರೂ ಬೇಡಿಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿ ಹರಕೆ ಎಲ್ಲ ಅವ್ರವ್ರ ಹರಕೆ ಕಟ್ಟಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಬರೆದಿದ್ದಾರೆ. ತೊಟ್ಲಿನ ಹರಕೆಗಳು, ಹಾಗೆ ಮತ್ತು ಮಗುವಿನ ಹರಕೆಗಳು, ಹಾಗೆ ಅವ್ರ ಕಷ್ಟ ಏನೇನಿದೆ ಇಲ್ಲೆಲ್ಲ ಬರೆದು ಚೀಟಿ ಅಂಟಿಸಿ, ಹಾಗೆ ಕೆಲವೊಂದೊಂದು ಫೋಟೋ ಕೂಡ ಅಂಟಿಸಿದ್ದಾರೆ. ಕೆಲವೊಂದೊಂದು ಫ್ಯಾಕ್ಟ್ರಿ ವರ್ಕರ್ಸು ಏನೇನಿದೆ ಅವರೆಲ್ಲ ಇಲ್ಲೆಲ್ಲ ಇಲ್ಲಿ ಬಂದು ನೋಡಿದ್ರೇ ಗೊತ್ತಾಗೋದು, ಈ ಜಾಗಕ್ಕೆ ಬಂದು ನೋಡಿದರೆ ಗೊತ್ತಾಗೋದು. ನೋಡಿ ಇಲ್ಲೆಲ್ಲ ತೊಟ್ಲು ಕಟ್ಟಿ ಹರಕೆ ಎಲ್ಲ ಮಾಡಿದ್ದಾರೆ. ಇಲ್ಲಿ ಬೇವಿನ ಮರಕ್ಕೆ ತಾಯಿ ಸನ್ನಿಧಿಯ ಮುಂದೆ ಒಂದು ಬೇವಿನ ಮರ ಇದೆ, ಆ ಬೇವಿನ ಮರಕ್ಕೆ ಕಟ್ಟಿದ್ದಾರೆ. ನೋಡಿ ಇಲ್ಲೆಲ್ಲ ಅದ್ಭುತವಾಗಿದೆ. ಈ ಜಾಗಕ್ಕೆ ಒಂದ್ಸತಿ ಬಂದು ನಿಮ್ಮ ಕಷ್ಟಗಳನ್ನು ಈ ಶ್ರೀ ಕ್ಷೇತ್ರ ಕಾಟೇರಮ್ಮನನ್ನು ಬೇಡಿಕೊಳ್ಳಿ ಅಂತ ನಿಮಗೆಲ್ಲ ಹೇಳ್ತೀನಿ. ನಾನು ಒಳಗಡೆ ಬಂದಿದ್ದೀನಿ, ಆದರೆ ಕಾಟೇರಮ್ಮನ ಆ ದೇವಿಯನ್ನು ನಮಗೆ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ವಿಡಿಯೋ ಮಾಡೋಂಗಿಲ್ಲ ನಾವು. ಹಾಗೆ ಗರ್ಭಗುಡಿ ಒಳಗಡೆ ಇದ್ದೀನಿ, ಆದರೆ ದೇವಸ್ಥಾನ ದೇವಿ ನಾವು ತೋರ್ಸೋಕ್ಕಾಗಲ್ಲ. ಹಾಗಾಗಿ ಮುಂದೆ ಸಾಗೋಣ ಬನ್ನಿ. ನೋಡಿ ಒಳಗಡೆ ಹೋಗಿ ನಾನು 150 ರೂಪಾಯಿ ಕೊಟ್ಟು ಒಂದು ತೆಂಗಿನಕಾಯಿ ತಗೊಂಡು ನಮ್ಮ ಹರಕೆಯ ಅನುಸಾರವಾಗಿ ಒಂದು ಚೀಟಿ ತಗೊಂಡು ಆ ಚೀಟಿಯಲ್ಲಿ ಬೆಲ್ಲದ ಒಂದು ಆರತಿ ಮಾಡಿರಿ ಅಂತ ಹೇಳಿದರು. ಶ್ರೀ ಕಾಳಿಕಾ ದೇವಿ ಹತ್ರ ಅಲ್ಲಿ ಹೋಗಿ ಆರತಿ ಎಲ್ಲ ಮಾಡಿ ಬಂದೆ. ನಾನೀಗ ಆ ಕಾಯಿ ತಗೊಂಡು, ಆ ಮಂತ್ರಿಸಿಕೊಟ್ಟಂಥ ಕಾಯಿ ತಗೊಂಡು ನಾನು ಜೋಡಿ ಆಲದ ಮರ ಹತ್ರ ಬಂದು 24 ಪ್ರದಕ್ಷಿಣೆ ಮಾಡಿ ನನ್ನ ಕಷ್ಟಾನುಸಾರವಾಗಿ ಬೇಡಿಕೊಂಡು ಕಾಯಿಯನ್ನು ನಾನು ಕಟ್ಟಿ ಹರಕೆಯನ್ನು ಬಂದಿದ್ದೇನೆ. ನೀವೆಲ್ಲರೂ ಇದೇ ಥರ ಮಾಡಬಹುದು, ಮಾಡಿ ಎಂದು ನಿಮ್ಮ ಕಷ್ಟ ಇದ್ದರೆ ದೇವರ ಹತ್ರ ಕೇಳಿಕೊಂಡು ಈ ಒಂದು ಜೋಡಿ ಆಲದ ಮರಕ್ಕೆ ಒಂದೊಂದು ಕಾಯಿಯನ್ನು ಕಟ್ಟಿ 9 ವಾರ ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ, ನನ್ನ ಚಾನಲ್ಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಯಾವುದೇ ಕಾರಣಕ್ಕೂ ಮರೆಯಬೇಡಿ, ಪಕ್ಕದಲ್ಲಿರುವ ಆಲ್ ಬೆಲ್ ಐಕಾನ್ ಒತ್ತಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ ಅಂತ ಬೇಡ್ಕೊಳ್ತೀನಿ ನಿಮ್ಮ ಹತ್ರ.
ನಮ್ಮ ಕ್ಷೇತ್ರದಲ್ಲಿ ಒಬ್ಬರೊಂದಿಗೆ ಗೋವುಗಳಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ.
ಈ ಸನ್ನಿಧಿಯಲ್ಲಿ ಉಚಿತವಾಗಿ ಊಟವನ್ನು ಕೊಡುತ್ತಾರೆ. ಬನ್ನಿ, ಈ ಊಟದ ಅನ್ನ ದಾಸೋಹ, ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಅದ್ಭುತವಾದ ಪ್ರಸಾದವನ್ನು ನಾವೆಲ್ಲರೂ ಸವಿಯೋಣ ಬನ್ನಿ. ಇಲ್ಲಿ ನೋಡಿ ಎಷ್ಟು ಕಾರು ಲೈನಾಗಿ ನಿಂತಿದ್ದಾರೆ ನೋಡಿ. ಕಾರು, ಬೈಕು, ಆಟೋಗಳು ಹಾಗೂ ಸಖತ್ತಾಗಿರುತ್ತೆ ದೇವಸ್ಥಾನದಲ್ಲಿ. ಅದ್ಭುತವಾದ ಪವಾಡವನ್ನು ಸೃಷ್ಟಿಸುವ ಮಹಾತಾಯಿ. ನೋಡಿ ಎಷ್ಟು ಜನ ಇದ್ದಾರೆ. ಬನ್ನಿ, ನೀವು ಒಂದು ಸಾರಿ ಇಲ್ಲಿ ಬಂದು ಆ ತಾಯಿಯನ್ನು ನೀವೆಲ್ಲರೂ ಬೇಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ಬನ್ನಿ, ನಮ್ಮ ಚಾನಲ್ ಎಸ್ ಕೆ ಹರಿಸಮುದ್ರ ಚಾನಲ್ ಮರೆಯದೆ ನೋಡಿ. ನಿಮಗೋಸ್ಕರ ಈ ಒಂದು ಅದ್ಭುತವಾದ ತಾಯಿಯ ಪವಾಡವುಳ್ಳ ತಾಯಿಯನ್ನು ನಾನು ಚಿತ್ರೀಕರಿಸಿ ನಿಮಗೆಲ್ಲರಿಗೂ ತೋರಿಸಲೇಬೇಕೆಂದು ಹಾಕಿದ್ದೇನೆ. ತಪ್ಪದೇ ನಮ್ಮ ಚಾನಲ್ ಎಸ್ ಕೆ ಹರಿಸಮುದ್ರ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಬಾಯ್ ಬಾಯ್, ಸಿ you, ಭೇಟಿ ಆಗೋಣ ನೆಕ್ಸ್ಟ್ ವಿಡಿಯೋ.